ನೀವು ಇಲ್ಲಿ ನೋಡ್ತಾ ಇದ್ದೀರಾ, TV ಡಿಸ್ಪ್ಲೇನಲ್ಲಿ ತೋರಿಸ್ತಾ ಇದ್ದಾರೆ ಕಾಶಿ ವಿಶ್ವನಾಥನನ್ನು. ನೀವು ಸಲ ಇಲ್ಲೇ ದರ್ಶನ ಮಾಡ್ಕೊಬಿಡಿ. ನಾನು ಮಾರ್ನಿಂಗ್ 4 ಗಂಟೆಗೆ ಎದ್ದು ಮತ್ತೆ ಬರ್ತೀನಿ ಇಲ್ಲಿಗೆ ದರ್ಶನ ಮಾಡಲಿಕ್ಕೆ. ಅವಾಗ ಮತ್ತೊಂದು ಸಲ ನಿಮಗೆ ದರ್ಶನ ಮಾಡಿಸ್ತೀನಿ.
Day 4.
Hi, hello, ನಮಸ್ಕಾರ ಕರ್ನಾಟಕ. Welcome and welcome back to my YouTube channel. Day 4 of Maha Kumbh Mela ಜರ್ನಿಯ ನಾಲ್ಕನೇ ದಿನ, ಅದರಲ್ಲೂ ಎಕ್ಸ್ಪ್ಲೋರ್ ಆಫ್ ವಾರಣಾಸಿಯ Episode-4ಕ್ಕೆ ಸ್ವಾಗತ ಸುಸ್ವಾಗತ ಗುರು. ಟೈಮೀಗ ಬಂದ್ಬಿಟ್ಟು ಬೆಳಗಿನ ಜಾವ 5:30 ಗುರು. ನಾನು ನಿಮಗೆ ನೈಟ್ ಹೇಳಿದ್ದೆ, ಬೆಳಗಿನ ಜಾವ ಬೇಗ ಎದ್ದೇಳಬೇಕು, 4 ಗಂಟೆಗೆ ಫ್ರೆಶ್ ಅಪ್ ಆಗಿಬಿಟ್ಟು ಕಾಶಿ ವಿಶ್ವನಾಥನ ದರ್ಶನಕ್ಕೆ ಹೋಗಬೇಕು ಅಂತ ಹೇಳ್ಬಿಟ್ಟು. ನಾನಿದ್ದ ಡಾರ್ಮೆಟ್ರಿನಲ್ಲಿ ಇಟಲಿಯವರಿದ್ದರು, ಇನ್ನೂ ಕೂಡ ಬೇರೆ ಬೇರೆ ಜನ ಬರ್ತಾಯಿದ್ರು. ಅದರಲ್ಲೂ ನಮ್ಮ ಕರ್ನಾಟಕದ ಕಲಬುರಗಿ ಜಿಲ್ಲೆಯವರು ಕೂಡ 3 ಜನ ಅಣ್ಣಂದ್ರಿದ್ರು. ಸೊ ಅವ್ರನ್ನ ಕೂಡ ಪರಿಚಯ ಮಾಡಿಕೊಂಡೆ. ಅವರನ್ನು ಬೆಳಗ್ಗೆ ಬೇಗ ಎಬ್ಬರಿಸಿ ಒಟ್ಟಿಗೆ ಹೊರಟ್ವಿ. ನಾವೀಗಿರೋದೆಲ್ಲಪ್ಪ ಅಂದರೆ ನಾವಿದ್ದ ಡಾರ್ಮೆಟ್ರಿ ಹೋಟೆಲ್ನ ಪಕ್ಕದಲ್ಲೇ, ಅಂದರೆ ಕೆಳಗಡೆ ಕಾಫಿ ಕುಡಿಲಿಕ್ಕೆ ಅಂತ ಬಂದಿದ್ದೀವಿ. ಈಗ ಕಾಫಿ ಕುಡಿದು ಒಂದು ಆಟೋ ಬುಕ್ ಮಾಡಿಕೊಂಡು ಅಲ್ಲಿಗೆ ಹೊರಡ್ಬೇಕು ನಾವೀಗ. ಗುರು, ನೀವಿಲ್ಲಿ ನೋಡ್ತಾ ಇದ್ದೀರಾ ಕಾಫಿ ಕುಡಿಲಿಕ್ಕೆ ಅಂತ ಹೇಳ್ಬಿಟ್ಟು ಯಾವ ಥರ ಲೋಟನ ಬಳಸ್ತಾರೆ ಅಂತೇಳಿ. ನಮ್ಮ ಸೈಡ್ ನಾವೆಲ್ಲ ಯೂಸ್ ಮಾಡ್ತೀವಲ್ಲ ಪ್ಲಾಸ್ಟಿಕ್ ಲೋಟಗಳನ್ನ ಕಾಫಿ ಕುಡಿಲಿಕ್ಕೆ, ಆ ರೀತಿ ಈ ಕಡೆ ಬಳಸೋದಿಲ್ಲ. ಮಣ್ಣಿನಿಂದ ಮಾಡಿದಂತಹ ಲೋಟಗಳನ್ನ ಬಳಸ್ತಾರೆ. ಇದರಿಂದ ಕೆಲಸ ಮಾಡುವಂತಹ ಕುಂಬಾರಗಳಿಗೂ ಕೂಡ ಕೆಲಸ ಸಿಗುತ್ತೆ.
टोटल लेने तो फास्ट हो जाएगा, छोटा दे दो।
ಟೀ ಇನ್ನೇನು ರೆಡಿ ಆಯಿತು, ಬನ್ನಿ ಗುರು ಟೀ ಕುಡಿಯೋಣ. ಟೀ ಕುಡಿದು ಆಟೋ ಬುಕ್ ಮಾಡಿಕೊಂಡು ಬೇಗ ಹೊರಡೋಣ. ಕೊನೆಗೂ ನಾವಿದ್ದಂತಹ ಪ್ಲೇಸ್ಗೆ ಆಟೋದವ್ರು ಬಂದರು ಗುರು. ಅವ್ರನ್ನ ಕೇಳಿದ್ವಿ ಡ್ರಾಪ್ ಮಾಡಲಿಕ್ಕೆ. ಸೊ ಓಕೆ ಅಂತ ಹೇಳಿದ್ದಾರೆ. 250 ರೂಪಾಯಿ ಚಾರ್ಜ್ ಮಾಡ್ತಾರಂತೆ. ನೋಡೋಣ, ಬಾರ್ಗೇನ್ ಮಾಡಿ ಕಮ್ಮಿ ಮಾಡಿಸೋದು ಅಷ್ಟೇ ಕೊಡೋದು ನೋಡಿ ಹೋಗೋಣ ಬನ್ನಿ. ಬರ್ತೀನಿ, ಇಲ್ಲೇ ಸೆಂಟ್ರಲ್ಲಿ ಕೊಡ್ತೀನಿ.
ಬರ್ರಿ ಬರ್ರಿ, ಎಲ್ಲ ಒಂದ್ ಬರ್ರಿ, ಇಲ್ಲೇ ಬರ್ರಿ, ಇಲ್ಲೇ ಹೋಗ್ರಿ.
ಹತ್ತಿ ಹತ್ತಿ.
ಕುಂದರ್ಸ್ತಾನೆ.
ಇಲ್ಲ ಸರ್.
Main temple.
KashiVishwanath temple.
हाँ, KashiVishwanath temple.
ನಾವಿರೋ ಪ್ಲೇಸಿಂದ ಕಾಶಿ ವಿಶ್ವನಾಥ ಟೆಂಪಲ್ಲು ತುಂಬ ದೂರ ಏನಿರಲಿಲ್ಲ, 4 ಕಿಲೋಮೀಟ್ರ್ ಅಷ್ಟೇ ಇದ್ದಿದ್ದು. ಆದರೂ ಕೂಡ ಕ್ಯೂ ಮಾತ್ರ ತುಂಬ ದೂರ ಇರುತ್ತೆ. ಆ ಕಾರಣಕ್ಕೆ ಆಟೋದವರು ತುಂಬ ಹತ್ರನೇ ಬಿಡ್ತೀನಿ, ಕರ್ಕೊಂಡು ಹೋಗ್ಬಿಟ್ಟು 250 ರೂಪಾಯಿ ಕೊಡಿ ಅಂತ ಹೇಳಿದ್ದಾರೆ.
टेम्पल
हाँ हाँ, इधर का, इधर का.
इधर का चेतमारी चौराहा, जहाँ चाय पिया, चेतमारी चौराहा,
हाँ, चेत मारी चौरा. हाँ हाँ हाँ, चेत मारी चौरा, चेत मारी चौरा,
यूनियन बैंक, चेतमारी चौराहा, यूनियन बैंक।
चेत मारी चौरा, यूनियन bank.
Kotak Mahindra bank.
हाँ हाँ हाँ, दोनों है.
A few moments later.
ಗುರು ಸ್ವಲ್ಪ ಹೊತ್ತು ಬಿಟ್ಟು ಎಲ್ಲೆಲ್ಲ ಸುತ್ತಾಡಿ ಕೊನೆಗೂ ಇಲ್ಲಿ ತಗೊಬಂದು ಬಿಟ್ಟಿದ್ದಾರೆ. ನೀವು ನೋಡ್ತಾ ಇದ್ದೀರಾ, ನನ್ನ ಬ್ಯಾಕ್ ಸೈಡಲ್ಲಿ ಜನರೆಲ್ಲ ಆಪೋಸಿಟ್ ಹೋಗ್ತಾ ಇದ್ದಾರೆ. ಆ ಸೈಡ್ ಹೋದರೆ ತುಂಬ ಲಾಂಗ್ ಆಗುತ್ತಂತೆ, ಕ್ಯೂ ಕೂಡ ತುಂಬ ಉದ್ದ ಇದೆ ಅಂತ ಹೇಳಿದರು. ಸೊ ಹಾಗಾಗಿ ಇಲ್ಲೆಲ್ಲ ಶಾರ್ಟ್ ಕಟ್ ಇದೆ ಅಂತೆ, ಓಣಿಯಿಂದ ಹೋದರೆ ತುಂಬ ಹತ್ರ ಆಗುತ್ತೆ ಮತ್ತು ನೀವು ಅಲ್ಲಿ ಕ್ಯೂ ಹತ್ರ ಸೇರ್ತೀರಾ ಅಂತ ಹೇಳಿದರು. ಅವಾಗಿಂದನೂ ನಡೀತಾನೆ ಇದ್ದೀವಿ ಗುರು, ನಡೀತಾ ನಡೀತಾ ಇಲ್ಲಿ ತನಕ ಬಂದಿದ್ದೀವಿ. ಅರೌಂಡ್ ಒಂದು 500 ಮೀಟ್ರ್ ಆಗಿದೆ ನಾವು ನಡ್ಕೊಬಂದು. ಇನ್ನೂ ಕೂಡ ಆ ಕ್ಯೂ ಇರೋ ನಿಯರ್ ಬೈ ಪ್ಲೇಸ್ ಸಿಗ್ತಾ ಇಲ್ಲ.
ನಾನು ತಂದಿಲ್ಲ ಬಿಡ್ಬೇಕಿಲ್ಲ, ಹಿಂಗೆ ಹೋದ್ರೆ ಅಂತ
ಅಲ್ಲ, ಅವರು ಸುಮ್ಮನೆ ಜಾಸ್ತಿ ಅಮೌಂಟ್ ಇಸ್ಕೊಂಡ್ರು, ಅಲ್ಲೇ ಬಿಟ್ಟು ಹೋಗ್ಬಿಟ್ನಲ್ಲ ಅವನು.
ಎಷ್ಟು ಇಸ್ಕೊಂಡವ?
400 ರೂಪಾಯಿ ಇಸ್ಕೊಂಡ, ಅಲ್ಲಲ್ಲ 300 ಇಸ್ಕೊಂಡ.
ಯಾಕೆ ಕೊಟ್ಟ?
ಗುರು, ಆಟೋದವರಿಗೆ ನಾವು ಕೊಡಬೇಕಿದ್ದು 250 ರೂಪಾಯಿ ಮಾತ್ರ. ಬಟ್ ನಮ್ಮ ಹತ್ರ ಚೇಂಜ್ ಇಲ್ಲ ಅನ್ನೋ ಕಾರಣಕ್ಕೆ 200 ರೂಪಾಯಿ ಒಂದು ನೋಟು, 100 ರೂಪಾಯಿ ಒಂದು ನೋಟು ಕೊಟ್ಟಿದ್ವಿ. ಅವರು ಚೇಂಜ್ ಇಲ್ಲ ಬ್ರೋ, ಇರಲಿ ಬಿಡಿ ಅಂತಂದರು. ಆದರೂ ಕೂಡ ನಾವು ಕೇಳಿದ್ವಿ, ಚೇಂಜ್ ಕೊಡಿ ಬ್ರೋ, ನೀವು ಮಾತಾಡಿದ್ದು 250 ರೂಪಾಯಿಗೆ, ಬಟ್ ಇವಾಗ 300 ರೂಪಾಯಿ ತಗೊಳ್ತಾ ಇದ್ದೀರಾ ಅಂತ ಹೇಳಿದ್ವಿ. ಆದರೂ ಕೂಡ ಬೇರೆ ಬೇರೆ ಕಡೆ ಎಲ್ಲ ಸುತ್ತಾಡಿ ಆ ರಶಲ್ಲಿ ಅಷ್ಟು ಹತ್ರ ತಗೊಬಂದು ಬಿಟ್ಟಿರೋ ಅನ್ನೋ ಕಾರಣಕ್ಕೋಸ್ಕರ ನಾವು ಇರಲಿ ಅಂತ ಸುಮ್ಮನೆ ಬಂದ್ವಿ. ನಾನು ನಿಮ್ಗೆ ಹೇಳೋದೇನಪ್ಪ ಅಂತಂದರೆ, ನೀವು ಹೊರಗಡೆ ಈ ರೀತಿ ಟ್ರಿಪ್ ಹೋದಾಗ ಚೇಂಜಸ್ನ ಕ್ಯಾರಿ ಮಾಡಿ ಆದಷ್ಟು. ಕೊನೆಗೂ ಬಂದ್ವಿ ಗುರು. ಕ್ಯೂ ನೋಡಿ ಎಷ್ಟಿದೆ ಅಂತ ಹೇಳ್ಬಿಟ್ಟು ಎಲ್ಲ ಕಡೆ ಕ್ರೌಡ್ ಗುರು. ಇಲ್ಲೆಲ್ಲರೂ ಮಧ್ಯ ಸೇರ್ಕೋಬೇಕು, ನೋಡೋದು, ಮುಂದೆ ಹೋಗಿ ಸೇರ್ಕೊಳ್ಳೋದು, ಇಲ್ಲೇ ಸೇರ್ಕೊಳ್ಳೋದು ನೋಡಬೇಕು. ಕ್ಯೂವಲ್ಲಿ ಹೋಗ್ತೀವಿ ಅಂತಂದರೆ ಇನ್ನೂ ತುಂಬ ಹಿಂದೆ ಹೋಗ್ಬಿಟ್ಟು ಬರ್ಬೇಕು ನಾವು. ನಾವು ಅವಾಗಿಂದ ಆ ಕಡೆ ಈ ಕಡೆ ಅಬ್ಸರ್ವ್ ಮಾಡ್ತಾನೆ ಇದೀವಿ ಗುರು, ಎಲ್ಲೂ ಕೂಡ ಕ್ಯೂವಲ್ಲಿ ಗ್ಯಾಪ್ ಅಂತೂ ಇಲ್ಲ. ಜಾಯಿನ್ ಆಗೋಣ ಅಂದರೆ ನೋಡೋಣ, ಸ್ವಲ್ಪ ಹೊತ್ತು ವೆಯ್ಟ್ ಮಾಡಿ ಎಲ್ಲಾದರೂ ಒಂದು ಕಡೆ ಜಾಯಿನ್ ಆಗೋಣ.
Few inches later.
Finally ನಾವೆಲ್ಲರೂ ಕೂಡ ಕ್ಯೂಗೆ ಜಾಯಿನ್ ಆಗಿದ್ದೀವಿ ಗುರು. ನೀವು ಇಲ್ಲಿ ನೋಡ್ತಾ ಇದ್ದೀರಾ ಕ್ಯೂನ ಗುರು. ನೀವು ಇಲ್ಲಿ ನೋಡ್ತಾ ಇದ್ದೀರಾ ಕ್ರೌಡ್ ಎಷ್ಟಿದೆ ಅಂತ ಹೇಳ್ಬಿಟ್ಟು, ನಿಜವಾಗ್ಲೂ ಹೇಳೋಕ್ಕಾಗ್ತಾ ಇಲ್ಲ, ಅಷ್ಟೊಂದು ಕ್ರೌಡ್ ಇದೆ ಮಾತ್ರ ಇಲ್ಲಿ. ಖುಷಿ ಏನಪ್ಪ ಅಂತಂದರೆ ಕ್ಯೂಗೆ ಜಾಯಿನ್ ಆದ್ವಲ್ಲ ಅಂತ ಮಾತ್ರ ತುಂಬ ಖುಷಿ ಇದೆ.
3 hours later. Two.
Guru, finally Kashi ವಿಶ್ವನಾಥನ ದರ್ಶನವನ್ನು ಮಾಡಿ ನಾನು ಹೊರಗಡೆ ಬರ್ತಾ ಇದ್ದೀನಿ. ನಾನು ಒಬ್ಬನೇ ದರ್ಶನ ಮಾಡಿದೆ ಅನ್ಕೋಬಿಡಿ, ನಿಮ್ಗೆ ಕೂಡ ದರ್ಶನ ಮಾಡಿಸ್ತೀನಿ ನೋಡಿ. ಕಾಶಿ ವಿಶ್ವನಾಥನ ದರ್ಶನ ಏನೋ ಬೇಗ ಮುಗೀತು. ಸೊ ಈಗ ನಾವು ಹೊರಟಿರೋದು ಎಲ್ಲಿಗಪ್ಪ ಅಂತಂದರೆ ಗಂಗಾದ್ವಾರ್ಗೆ. ಗಂಗಾದ್ವಾರ್ಗೆ ಹೋಗ್ಬಿಟ್ಟು ಅಲ್ಲಿ ಬೋಟಿಂಗಲ್ಲಿ ಹೋಗೋಣ ಅಂತ ಮಾಡಿದ್ದೀವಿ.
राम राम जी, राम राम। नशा पत्ता का त्यागन करो, सहज जीवन जियो, राम नाम लो, अपना भाग जगाओ। बोलिए राम राम। राम राम जी, राम राम। बोलिए जी राम राम। सभी ने बोलना है राम राम। बोलते चलिए राम राम। राम नाम लिया नहीं, किया नहीं हरि से हेत, सो नर ऐसो जाएगा जैसे मूली का खेत। इसलिए बोलिए राम राम। बोलो जी राम राम। कल।
Few inches later.
Finally ಗುರು, ಆ ಕ್ರೌಡನ್ನೆಲ್ಲ ದಾಟ್ಕೊಂಡು ನಾವೀಗ ಬಂದಿರೋದು ಎಲ್ಲಿಗಪ್ಪ ಅಂತಂದರೆ ಗಂಗಾದ್ವಾರ್ಗೆ. ಕಾಶಿಯ ಗಂಗಾದ್ವಾರ್ಗೆ ಸ್ವಾಗತ ಗುರು. ಗುರು, ಇದಿನ್ನು ಗಂಗಾದ್ವಾರ್ ಎಂಟ್ರಿ ಅಷ್ಟೇ. ಈ ವಿಡಿಯೋನ ನಾನು ಇಲ್ಲಿ ಮುಗಿಸ್ತಾ ಇದ್ದೀನಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ ಅಂತ ಹೇಳ್ತಾ, ಅಲ್ಲಿವರೆಗೂ ನೋಡ್ತಾ ಇರಿ Weekend Traveller YouTube channel. Thank you for watching.